ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಶ್ರೀಲಂಕಾ ಸರಣಿಗೆ ಭಾರತ ತಂಡ ಪ್ರಕಟವಾಗಿದೆ. T20 ಮತ್ತು ODI ಎರಡಕ್ಕೂ ಕೂಡ ಭಾರತ ತಂಡ ಪ್ರಕಟವಾಗಿದೆ. T20 captain ಆಗಿ Sky ಮೊದಲನೇ ಬಾರಿಗೆ ಆಯ್ಕೆ ಆದರೆ ODIಗೆ ಮತ್ತೆ ರೋಕೋ ಬ್ಯಾಕ್ ಆಗಿದ್ದಾರೆ. ಹಾಗಾದರೆ ಸ್ಕ್ವಾಡ್ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. T20 squad ಈ ರೀತಿಯಾಗಿದೆ. ಇಂಡಿಯಾ ವರ್ಸಸ್ ಶ್ರೀಲಂಕಾ ಸರಣಿಗೆ ಸೂರ್ಯಕುಮಾರ್ ಯಾದವ್ ಅವರನ್ನು ಕ್ಯಾಪ್ಟನ್ ಆಗಿ ಪ್ರಮೋಟ್ ಮಾಡಲಾಗಿದೆ. ಶುಭ್ಮನ್ ಗಿಲ್ ವೈಸ್ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಯಶಸ್ವಿ ಜೈಸ್ವಾಲ್, ರಿಂಕು ಸಿಂಗ್, ರಿಯಾನ್ ಪರಾಗ್, ರಿಷಬ್ ಪಂತ್ ಬಂದಿದ್ದಾರೆ. ಸಂಜು ಸ್ಯಾಮ್ಸನ್, ಹಾರ್ದಿಕ್ ಪಾಂಡ್ಯ ಅವರಿದ್ರೂ ಕೂಡ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ದಾರೆ. ಇದು ಸ್ವಲ್ಪ ಚರ್ಚೆಗೆ ಕಾರಣವಾಗ್ಬೋದು, ಇರಲಿ. ಶಿವಮ್ ದೂಬೆ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ರವಿ ಬಿಷ್ಣೋಯ್, ಹರ್ಷದೀಪ್ ಸಿಂಗ್, ಖಲೀಲ್ ಅಹಮದ್ ಮತ್ತು ಮೊಹಮ್ಮದ್ ಸಿರಾಜ್ ಕೂಡ ಇದ್ದಾರೆ T20 ಸ್ಕ್ವಾಡ್ನಲ್ಲಿ. ಈ T20 ಪಂದ್ಯಗಳು 27ರಿಂದ ಸ್ಟಾರ್ಟ್ ಆಗುತ್ತೆ, ಜುಲೈ 27. ಅದಾದ ಬಳಿಕ ಜುಲೈ 28 ಹಾಗೆಯೇ ಜುಲೈ 30, ಮೂರು ಪಂದ್ಯಗಳ T20 ಸರಣಿಗೆ ಇದು ಸ್ಕ್ವಾಡ್ ಹೀಗಿದೆ. ಇನ್ನು ODI ಸ್ಕ್ವಾಡ್ಗೆ Rohit Sharma back to the business ಹೇಳೋರಂಗೆ Rohit Sharma captain, Shubman Gill ಅವರು ವೈಸ್ ಕ್ಯಾಪ್ಟನ್, ವಿರಾಟ್ ಕೊಹ್ಲಿ ಅವರು ಕೂಡ ಬ್ಯಾಕ್ ಆಗಿದ್ದಾರೆ. ಸಂತೋಷದ ವಿಚಾರ. ಇವರೆಲ್ಲರಿಗೂ ರೆಸ್ಟ್ ಕೊಡ್ತಾರೆ ಅಂತ ಹೇಳಲಾಗಿತ್ತು, ಆದರೂ ಕೂಡ ಬ್ಯಾಕ್ ಆಗಿದ್ದಾರೆ. ಇತ್ತೀಚಿನ ವರದಿಗಳ ಪ್ರಕಾರ ಬ್ಯಾಕ್ ಆಗ್ತಾರೆ ಅಂತ ಬಂದಿತ್ತು. ಅದೇ ರೀತಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಬ್ಯಾಕ್ ಆಗಿದ್ದಾರೆ. KL Rahul ಅವರು ಮತ್ತೆ ವಿಕೆಟ್ ಕೀಪಿಂಗ್ಗೆ ಬ್ಯಾಕ್ ಆಗಿದ್ದಾರೆ. ರಿಷಬ್ ಪಂತ್, ಶ್ರೇಯಸ್ ಅಯ್ಯರ್, ಶಿವಮ್ ದುಬೆ ಅವರು, ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್, ವಾಷಿಂಗ್ಟನ್ ಸುಂದರ್, ಹರ್ಷದೀಪ್ ಸಿಂಗ್, ರಿಯಾನ್ ಪರಾಗ್, ಅಕ್ಷರ್ ಪಟೇಲ್, ಖಲೀಲ್ ಅಹಮದ್ ಮತ್ತು ಹರ್ಷಿತ್ ರಾಣಾ ಇರ್ತಾರೆ. ಬುಮ್ರಾ ಅವ್ರಿಗೆ ರೆಸ್ಟ್ ನೀಡಲಾಗಿದೆ ಈ ಸೀರೀಸ್ನಿಂದ. ಹಾಗಾಗಿ ಬುಮ್ರಾ ಅವರು ಯಾವುದೇ ಸರಣಿಯಲ್ಲಿ ಈ ಎರಡು ಸರಣಿಗೆ ಲಭ್ಯ ಇರೋದಿಲ್ಲ, ಅವ್ರನ್ನಾಗೆ ರೆಸ್ಟ್ ಕೊಟ್ಟಿರ್ತಾರೆ. ಹಾಗಾಗಿ ಅವರು ಇರಲ್ಲ ಸೀನಿಯರ್ಸ್ ಪ್ಲೇಯರ್ಗಳ ಪೈಕಿ. ಇನ್ನು ODI ಸ್ಕ್ವಾಡ್ನಲ್ಲಿ ರವೀಂದ್ರ ಜಡೇಜಾ ಕೂಡ ಇರಲ್ಲ, ಅವರು ಕೂಡ ರೆಸ್ಟ್ ಅಂತ ಅಂದ್ಕೊಳ್ತೀನಿ, ರೆಸ್ಟ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ಇದಾಗಿದೆ ಇದೇ ಸ್ಕ್ವಾಡು. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಬ್ಯಾಕ್ ಆಗಿದ್ದಾರೆ. ಮೇನ್ ಪಾಯಿಂಟ್ಸ್ ಅಂದರೆ, ಇನ್ನು ಮೇನ್ ಪಾಯಿಂಟ್ ಅಂದರೆ ಸೂರ್ಯಕುಮಾರ್ ಯಾದವ್ T20ಗೆ ಕ್ಯಾಪ್ಟನ್ ಆಗಿದ್ದಾರೆ, ಹಾರ್ದಿಕ್ ಪಾಂಡ್ಯ ಟೀಮ್ನಲ್ಲಿದ್ದು ಸಹ. ಇದೆರಡು ಮೇನ್ ಪಾಯಿಂಟು ಇಂಡಿಯಾ ವರ್ಸಸ್ ಶ್ರೀಲಂಕಾ ಸರಣಿಯ ಸ್ಕ್ವಾಡ್ನಲ್ಲಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.